ಭ್ರಷ್ಟಾಚಾರ ಮಾಡೋರನ್ನ ಈ ಸರ್ಕಾರದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಆಸ್ತಿನ ಲೂಟಿಗೆ, ಸರ್ಕಾರದ ಆಸ್ತಿ ಲೂಟಿ ಲಪಟಾಯಿಸೋದು ಅಧಿಕಾರಿಗಳ ಪ್ರಮೋಷನ್ಗೆ ಕ್ವಾಲಿಫಿಕೇಷನ್. ಅಧಿಕಾರಿಗಳಿಗೆ ಪ್ರಮೋಷನ್ ತಗೊಳ್ಳಿಕ್ಕೆ ಅಂದರೆ ಅದಕ್ಕೆ ಏನು ಹೇಳ್ತೀವಿ, ಬಡ್ತಿ ಪಡೀಲಿಕ್ಕೆ ಕ್ರೈಟೇರಿಯಾ ಯಾವುದು ಮಾನದಂಡ ಅಂದರೆ ಭ್ರಷ್ಟಾಚಾರದಲ್ಲಿ ತೊಡಗಿಸೋದು ಅನ್ನೋದನ್ನು ದಿನೇಶ್ ಅವರಿಗೆ ಬಳುವಳಿಯಾಗಿ ಕೊಟ್ಟಿರ್ತಕ್ಕಂಥ ಆ ಹುದ್ದೆ ಹೇಳುತ್ತೆ.
ಕ್ರೈಟೀರಿಯಾ.
ಇವತ್ತವರೆಗೂ ನಟೇಶ ಅನ್ನೋನು ಎಲ್ಲೆಲ್ಲೋ ಒಂದು ಕಡೆ ಎಲ್ಲಿ ಎಲ್ಲಿ ಕೂತಿದ್ದಾನೋ ಗೊತ್ತಿಲ್ಲ ಮಹಾತ್ಮ ಅವನು. ಹ್ಞೂ ಈ ಥರದಲ್ಲಿರೋವಂಥದ್ದೇ ಒಂದು ಸಾಕ್ಷಿಯಾಗಿ ನಾನು ಅದಕ್ಕೆ ಈ ಸರ್ಕಾರ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಬೇರೆ ಈಗ ಪ್ರಾಧಿಕಾರದಲ್ಲಿ ಆಗಲಿ ಒಬ್ಬ ಕೆಳಸ್ತರದ ನೌಕರ ತಪ್ಪು ಮಾಡ್ದ ಅಂದಕ್ಕೆ ಅವ್ನು ಸಸ್ಪೆಂಡ್ ಮಾಡ್ತಿದ್ದವ್ರು ಯಾರು? ಆಯುಕ್ತ. ಆಯುಕ್ತ ತಪ್ಪು ಮಾಡಿದಾಗ ಯಾರು ಯಾರು ಕ್ರಮ ತಗೊಳ್ಬೇಕು? Secretary to government. ಅಂದರೆ ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ತಾನೇ. ನಾವು ಇದುವರೆಗೆ ಇಬ್ಬರು ಸೆಕ್ರೆಟರಿ ಸುತ್ತ ಹೊಡ್ದು ಇಡೀ ಗೌರ್ಮೆಂಟ್ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ. ಸಚಿವಾಲಯ ಸೆಕ್ರೆಟ್ರಿಯೇಟೇ ಇದರಲ್ಲಿ ದೊಡ್ಡ ಹಗರಣದಲ್ಲಿ ಭಾಗಿದಾರರು, ಚೀಫ್ ಸೆಕ್ರೆಟರಿ ಅದಕ್ಕೆ ರಕ್ಷಣೆ. ಇಷ್ಟೊಂದು ದಾಖಲೆಗಳು, ಇಷ್ಟೊಂದು ತನಿಖಾ ವರದಿಗಳು, ಯಾರ ಕಾರಣ? ಬರೀ ನಾವು ರಾಜಕಾರಣಿಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಸೀನಿಯರ್ ಬ್ಯೂರೋಕ್ರಾಟ್ ಇದ್ದ ಕಲ್ಪ್ರೇಟ್ ವಂಚಕರವರು ಈ ಪ್ರಕರಣದಲ್ಲಿ, ಫ್ರಾಡ್ಸ್.